ಇಳಕಲ್ಲ ನಗರದ ಶ್ರೀ ಹಜರತ್ ಸೈಯದ್ ಶಹಾ ಮುರ್ತುಜಾ ಖಾದರಿ ದರ್ಗಾ ಇಳಕಲ್ ಉರುಸಿನ ನಿಮಿತ್ತ ವಿವಿಧ ರೀತಿಯ ಟೆಂಡರ್ಗಳನ್ನು ಕರೆಯಲಾಗಿತ್ತು. ಅದರಂತೆ ಬಹಿರಂಗ ಲೀಲಾವು ಟೆಂಡರ್ಗಳನ್ನು ದಿನಾಂಕ ಆರು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಈ ಕಾರ್ಯಾಲಯದಲ್ಲಿ ನಡೆಸಲಾಗಿತ್ತು. ಬಹಿರಂಗ ಲೀಲಾವು ಟೆಂಡರ್ಗಳ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರು ಮತ್ತು ಸಮಾಜದ ಹಿರಿಯರಿಂದ ಆಕ್ಷೇಪ ವ್ಯಕ್ತವಾಗಿದ್ದರಿಂದ ಮೇಲಾಗಿ ವಕ್ಫ್ ನ್ಯಾಯಮಂಡಳಿ ಬೆಳಗಾವಿ ಇವರ ನ್ಯಾಯಾಲಯದಲ್ಲಿ ಶ್ರೀ ಹಜರತ್ ಸೈಯದ್ ಶಹಾ ಮುರ್ತುಜಾ ಖಾದರಿ ದರ್ಗಾ ಇಳಕಲ್ಲಕ್ಕೆ ಸಂಬಂಧಿಸಿ ಪ್ರಕರಣದ ತೀರ್ಪು ಇಂದು ಕಾಯ್ದಿರಿಸಿದ್ದರಿಂದ ಬಹಿರಂಗ ಟೆಂಡರ್ಗಳ ಲಿಲಾವವನ್ನು ತಾತ್ಕಾಲಿಕವಾಗಿ ತಟಸ್ಥಗೊಳಿಸಲಾಗಿದೆ. ವರದಿ Ibrahim Timmapur, Public News eighteen, Ilkal.
ಏನು ಮೆನ್ಷನ್ ಇದ್ದಿಲ್ಲ. ಸಲಹಾ ಸಮಿತಿ ಅವ್ರದ್ದು ಸಲಹೆ ತೊಗೊಂಡು ಹರಾಜ್ದಾಗ ಎಷ್ಟಾಗತ್ತೆ ಅಮೌಂಟ್ ಅದು ಏನೂ ಹೇಳಿಲ್ಲ. ಅದರಲ್ಲಿ ಅವ್ರ ವ್ಯಕ್ತಿ ಒಬ್ಬ ವ್ಯಕ್ತಿ ಇದ್ದದ್ರಾಗ ಹರಾಜಲ್ಲಿ ಅವ ಬಂದಾಗ ಅವ್ರ ಸಲಹಾ ಸಮಿತಿ ಅವ್ರದ್ದು ಕೆಲಸ ಇದ್ದಿಲ್ಲ ಅದ್ರಾಗ. ಅವ ಬಂದಾಗ ಸ್ಟಾಪ್ ಮಾಡಿರಿ, ಹರಾಜು ಇಷ್ಟ ಐತಿ ಅಷ್ಟ ಐತಿ, ನಮ್ಗೆ ಇದು ಆಗಿಲ್ಲ, ಅವ್ರು ಪಾರ್ ಕೊಟ್ಟಿದ್ದು ಯಾರು ಮತ್ತು ಹೇಳಿದ್ರು ಅವ್ರು ತಹಶೀಲ್ದಾರ್ ನಾ ಇದು ಮಾಡ್ತೀನಿ ಅದು ಮಾಡ್ತೀನಿ ಹರ ರೇಟ್ ಅವ್ ಎದಕ್ಕೆ ನಿಂದಿರ್ಬೇಕು ರೀ. ಅವ್ ಬಂದಾಗ ಅವ್ನು ಸ್ಟಾಪ್ ಮಾಡಾಕತ್ತಾರ ಅವ್ರು ಸಲಹಾ ಸಮಿತಿಯವರು. ಅದ್ರಾಗ ಹರಾಜು ಇದ್ರ ನೋಟಿಸ್ದಾಗ ಅವ್ರು ಇದ್ದಿಲ್ಲ ಸಲಹಾ ಸಮಿತಿಯವ್ರು. ಈಗ ನಿನ್ನೆ ಮಾಡ್ಯಾರ್ರಿ ಅವರು. ಅದು ನಮ್ಗೆ ಇದು ಮಾಡ್ಬೇಕು ರೀ, ಹರ ಹರಾಜು ಐತಿ ಅದು ಕಂಟಿನ್ಯೂ ಮಾಡ್ಬೇಕು.
ಆಮೇಲೆ ಸರ ಇವತ್ತು ತಿರುಗಿ ಇವತ್ತು ಟೈಮ್ ಏಳನೇ ತಾರೀಕಿದೆ, ಹತ್ತನೇ ತಾರೀಕಿಗೆ ಗಂದಿದೆ, ಮತ್ತೆ ನಮ್ಗೆ ಟೈಮೂ ಇಲ್ಲ. ನಮ್ಗೆ ಇವತ್ತು ಏನು ಅನ್ನೋದು ಇವತ್ತು ಎಲ್ಲರಿಗೂ ಮ- ಸಾರ್ವಜನಿಕಾಗಿ ಲಾಭಕ್ಕಾಗಿ ಅದು ಇವತ್ತು ನಮ್ಗೆ ಟೆಂಡರ್.